ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. ಕಳೆದ ಒಂದು ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ. ಒಂದಂದ್ರೆ ಅದು ಸಿಎಂ ಬದಲಾವಣೆ ಆಗ್ತಾರೆ. ಸಿಎಂ ಸ್ಥಾನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸ್ತಾರೆ. ಅಂದ್ರೆ ಇದೇ ವರ್ಷ ಡಿಸೆಂಬರ್ ವೇಳೆಗೆ ಹೈಕಮಾಂಡ್ ಒಪ್ಪಂದ ಅಂತಂದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರ ಮಧ್ಯೆ ನಡೆದಂತ ಒಂದು ಒಪ್ಪಂದ ಇದೆಯಲ್ಲ, ಹೈಕಮಾಂಡ್ ಎದುರುಗಡೆ ಅಥವಾ ಹೈಕಮಾಂಡ್ ಮುಂದೆ ನಡೆದಂತ ಒಪ್ಪಂದ ಇದೆಯಲ್ಲ, ಆ ಒಪ್ಪಂದದ ಪ್ರಕಾರ ಸಿದ್ದರಾಮಯ್ಯನವರು ಮೊದಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರ ಡಿಸೆಂಬರ್ ತನಕ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆನಂತರ ಇಪ್ಪತ್ತೈದು ಡಿಸೆಂಬರ್ ಇಂದ ಇಪ್ಪತ್ತೆಂಟರ ತನಕ ಏಪ್ರಿಲ್ ತನಕ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸ್ತಾರೆ ಎನ್ನುವ ದೊಡ್ಡ ಒಪ್ಪಂದ ಹೈಕಮಾಂಡ್ ಲೆವೆಲ್ ನಡೆದಿತ್ತು ಅನ್ನುವ ಅನೇಕ ಸತ್ಯ ಸಂಗತಿಗಳು ಈಗೀಗ ಹೊರಗೆ ಬರ್ತಾ ಇದೆ. ಮತ್ತೆ ಈಗ ಆ ಅವಧಿ ಕೂಡ ಮುಗಿತಾ ಬಂದಿದ್ರಿಂದ ಈಗ ಡಿ ಕೆ she ಬಣ ತುಂಬಾ ದೊಡ್ಡದಾಗಿ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ತಮ್ಮ ಪಟ್ಟವನ್ನ ಕಸಿದುಕೊಳ್ಳಿಕ್ಕೆ ಸಿಎಂ ಆಪ್ತರ ಬಣ ದೊಡ್ಡ ಸಂಚನ್ನು ಹಾಕ್ತಾ ಇದೆ. ಮೊದಲನೇದಾಗಿ ತನ್ನ ರಾಜ್ಯಾಧ್ಯಕ್ಷವನ್ನ ಸ್ಥಾನವನ್ನು ತಪ್ಪಿಸ್ಕೊಳ್ಳಿ ತಪ್ಪಿಸ್ಲಿಕ್ಕೆ ಈಗಾಗಲೇ ನಮ್ಮ ತನ್ನನ್ನ ಇಳಿ ಇಳಿ ಅಂದ್ರೆ ಪಕ್ಷದ ಅಧ್ಯಕ್ಷ ಸ್ಥಾನ ಇಳಿಸಿ ತಮ್ಮ ಅಂದ್ರೆ ಸಿಎಂ ಆಪ್ತ ಬಣ ಇದಾರಲ್ಲ, ಜರ್ ಜಾರಕಿಹೊಳಿ ಇರ್ಬೋದು, ಅಂದ್ರೆ ಸತೀಶ್ ಜಾರಕಿಹೊಳಿ ಇರ್ಬೋದು, ಕೆ ಎನ್ ರಾಜಣ್ಣ ಇರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಹೀಗೆ ಅನೇಕರು ತಮ್ಮ ವಿರುದ್ಧ ಕತ್ತಿಯನ್ನು ಮೈಸುತ್ತಾ ಇದ್ದಾರೆ. ಅಂದ್ರೆ ನಮ್ಮ ತನ್ನ ಅಧಿಕಾರವನ್ನು ಅಧ್ಯಕ್ಷ ಸ್ಥಾನದ ಅಧಿಕಾರವನ್ನು ಮೊಟಕುಗೊಳಿಸಿ ಆನಂತರ ಪಕ್ಷದ ಪಕ್ಷದ ಮೇಲೆ ತನಗಿರುವ ಹತೋ ಹತೋಟಿಯನ್ನ ತಪ್ಪಿಸಲಿಕ್ಕೆ ಮೊದಲನೇದಾಗಿ ಅವರು ಅಂದ್ರೆ ಸಿಎಂ ಬದಲಾವಣೆಯ ಮುನ್ನವೇ ತನ್ನ ಅಧಿಕಾರವನ್ನು ತಪ್ಪಿಸಲಿಕ್ಕೆ ಸಿಎಂ ಆಪ್ತ ಬಣ ಅಂದ್ರೆ ನಾನು ಹೇಳಿದ ನಾಲ್ಕೈದು ಸಚಿವರು ತನಗೆ ಅಧ್ಯಕ್ಷ ಸ್ಥಾನವನ್ನು ಬೇಕು ಎನ್ನುವ ದೃಷ್ಟಿಯಲ್ಲಿ ಈಗಾಗಲೇ ಹೈಕಮಾಂಡ್ಗೆ ವರದಿಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ದಲಿತ ಸಮಾವೇಶ, ದಲಿತ ಕೈ ಸಮಾವೇಶಕ್ಕೆ ಪರ್ಮಿಷನ್ ಅನ್ನ ಕೇಳ್ತಾ ಇದ್ದಾರೆ. ಜೊತೆಗೆ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ಖರ್ಗೆ ಅವರಿಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಮಟ್ಟದ ಕೈ ಸಮಾವೇಶ, ಕೈ ದಲಿತ ಸಮಾವೇಶನ ಮಾಡ್ತಾ ಇದ್ದಾರೆ ಅಥವಾ ಮಾಡ್ಲಿಕ್ಕೆ ರೆಡಿಯನ್ನ ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಆ ಡಿ ಕೆ ಶಿವಕುಮಾರ್ ಅವರು ಕೂಡ ದೊಡ್ಡ ಮಟ್ಟದ ರಣತಂತ್ರವನ್ನ ಅಂದ್ರೆ ಸಿಎಂ ಆಪ್ತ ಬಣದ ವಿರುದ್ಧ ದೊಡ್ಡ ರಣತಂತ್ರವನ್ನ ಈಗ ತಮ್ಮ ಬಣದ ಮುಖಾಂತರ ಅವರು ಹೈಕಮಾಂಡ್ಗೆ ಹೇಳಿದ್ದಾರೆ. ಅದೇನಂದ್ರೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಬೇಡ, ಅಂದ್ರೆ ಡಿಸೆಂಬರ್ ತನಕ ಸಿಎಂ ಬದಲಾವಣೆಯೂ ಬೇಡ, ಅಧ್ಯಕ್ಷರ ಬದಲಾವಣೆಯೂ ಬೇಡ. ಡಿಸೆಂಬರ್ ವೇಳೆಗೆ ನೀವೇ ಮಧ್ಯ ಪ್ರವೇಶ ಮಾಡಿ ನೇರವಾಗಿ ಸಿಎಂ ಅನ್ನು ಬದಲಾವಣೆ ಮಾಡಿ ನನ್ನನ್ನ ಸಿಎಂ ಅನ್ನ ಮಾಡಿ ಆ ನಂತರ ಅಧ್ಯಕ್ಷರ ಬದಲಾವಣೆಯನ್ನು ನೀವು ಮಾಡಬಹುದು. ನಿಮ್ಮ ನಿಮ್ಮ ನಿಮಗೆ ಯಾರು ಒಳ್ಳೇದಾಗ್ತಾರಲ್ಲ ಅಥವಾ ಪಕ್ಷಕ್ಕೆ ಯಾರು ತಮ್ಮ ಕಾರ್ಯನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾರಲ್ಲ ಅವರು ಆ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಕೂರ್ಬೋದು. ಅದು ಯಾವುದೇ ಸಮುದಾಯದಲ್ಲಿ ಆಗಿರ್ಬೋದು. ಆದ್ರೆ ಈಗ ಸದ್ಯದ ಮಟ್ಟಿಗೆ ಪಕ್ಷ ಸಂಘಟನೆ ಇದೆ ಮತ್ತು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ಗೆಲ್ಲ ಚುನಾವಣೆ ಇದೆ. ಆ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಕೂಡ ಬೇಡ, ಅಧ್ಯಕ್ಷರ ಬದಲಾವಣೆ ಕೂಡ ಬೇಡ ಎನ್ನುವ ಸಾಫ್ಟ್ ನಿರ್ಧಾರಕ್ಕೆ, ಅದು ಸಾಫ್ಟ್ ಕಾರ್ನರ್ಗೆ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ. ಯಾಕಂದ್ರೆ ಅವರಿಗೆ ಅವರದೇ ಆದ ಒಂದು ಕಾರ್ಯತಂತ್ರ ಇದೆ. ನೋಡಿ, ಅಧ್ಯಕ್ಷ ಸ್ಥಾನದ ಬದಲಾವಣೆ ಆದ್ರೆ ಶಿವಕುಮಾರ್ ಅವರಿಗೆ ದೊಡ್ಡ ದೊಡ್ಡ ಹತೋಟಿ ತಪ್ಪತ್ತೆ, ಅಂದ್ರೆ ಆ ಪಕ್ಷದ ಮೇಲಿನ ಹಟೋ ಹತೋಟಿ ಹತೋಟಿ ತಪ್ಪಿಡುತ್ತೆ. ಆ ಲೆಕ್ಕಾಚಾರದಿಂದಲೇ ಸಿಎಂ ಆಪ್ತ ಬಣ ಮೊದಲು ಅಧ್ಯಕ್ಷ ಸ್ಥಾನದ ಬದಲಾವಣೆ ಆಗ್ಲೇಬೇಕೆನ್ನುವ ಕೂಗನ್ನು ಹೈಕಮಾಂಡ್ ಮುಂದಿಟ್ಟಿದೆ. ಆ ಕೂಗಿನ ಪರಿಣಾಮ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಅರ್ಥ ಆಗ್ತಾ ಇದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ಬಣ ಮೊದಲು ಏನು ಪ್ಲಾನ್ ಮಾಡಿತ್ತಂದ್ರೆ ಈ ಡಿಸೆಂಬರ್ ವೇಳೆಗೆ ಸಿಎಂ ಸ್ಥಾನದಲ್ಲಿ ಇರುವಂತಹ ಸಿದ್ದರಾಮಯ್ಯನವರ ಬದಲಾವಣೆ ಮಾಡಿ ಈ ಹಿಂದಿನ ಒಪ್ಪಂದ ಒಪ್ಪಂದದ ಪ್ರಕಾರ ತನ್ನನ್ನ ಸಿಎಂ ಪಟ್ಟಕ್ಕೆ ಕೂರಿಸಬೇಕು ಅನ್ನೋ ದೊಡ್ಡ ಮಟ್ಟದ ಕೂಗು ಇತ್ತು. ಮತ್ತು ಅದರ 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 ಮುಖಾಂತರವೇ ತಾವು ಮುಂದಿನ ಸಿಎಂ ಆಗ್ತೇನೆ ಅನ್ನುವ ದೊಡ್ಡ ನಂಬಿಕೆ ಕೂಡ ಜನರಲ್ಲಿ ವ್ಯಕ್ತಪಡಿಸಿತ್ತು ವ್ಯಕ್ತಪಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು. ಅವರು ಪರೋಕ್ಷವಾಗಿ ಹೇಳ್ತಾನೆ ಇದ್ರು. ಒಂದು ಇಂಗ್ಲಿಷ್ ಚಾನಲ್ ಕೂಡ ಅವರು ಆ, ಈ ಈ ಅಂದ್ರೆ ಹೈಕಮಾಂಡ್ ಮುಂದೆ ನಡೆದಂತ ಒಪ್ಪಂದದ ವಿಷಯವೂ ಕೂಡ, ಹೈಕಮಾಂಡ್ ಮುಂದೆ ನಡೆದಂತ ಸಿಎಂ ಒಪ್ಪಂದದ ಒಪ್ಪಂದದ ವಿಚಾರವೂ ಕೂಡ ಅವರು ಹೈಕಮಾಂಡ್ ಮುಂದೆ ಹೇಳಿದ್ದನ್ನ ಅವರು ಇಂಗ್ಲಿಷ್ ಚಾನಲ್ ಅಲ್ಲಿ ಮಾತಾಡ್ತಾ ಸಂದರ್ಶನ ಹೇಳಿದ್ರು. ಯಾಕಂದ್ರೆ ಎಲ್ಲವೂ ಎಲ್ಲವೂ ಕೂಡ ಹೈಕಮಾಂಡ್ ಮುಂದೆ ನಡೆದಿದೆ, ಅದನ್ನ ಬಹಿರಂಗವಾಗಿ ವ್ಯಕ್ತಪಡಿಸಲಿಕ್ಕೆ ಆಗಲ್ಲ. ಕಾಲ ಬಂದಾಗ ನಾನು ಒಮ್ಮೆ ಸಿಎಂ ಆಗ್ತೇನೆ ಎನ್ನುವ ಬಹಿರಂಗ ಹೇಳಿಕೆಯನ್ನ ಅವರು ಸಂದರ್ಶನದಲ್ಲಿ ಹೇಳಿದ್ರು. ಈ ಮುಖಾಂತರ ಪರೋಕ್ಷವಾಗಿ ತಿಂಗಳಿಗೊಮ್ಮೆ, ವಾರಕ್ಕೊಮ್ಮೆ ತಾವು ಮುಂದೆ ಮುಖ್ಯಮಂತ್ರಿ ಆಗುತ್ತೇನೆ ಎಂಬ ಪರೋಕ್ಷ ಹೇಳಿಕೆಯನ್ನ ಡಿ ಕೆ ಶಿವಕುಮಾರ್ ಅವರು ಕೊಡ್ತಾನೆ ಇದ್ರು. ಆ ನಂತರ ಡಿ ಕೆ ಶಿವಕುಮಾರ್ ಬಣ ಮತ್ತು ಸಿಎಂ ಆಪ್ತರ ಬಣದ ನಡುವೆ ಶೀತಲ ಸಮರ ನಡೀತಾನೆ ಇತ್ತು. ಒಂದೊಮ್ಮೆ ಖರ್ಗೆ ಅವರು ಹೇಳ್ತಾನೆ ಇದ್ರು, ಎಲ್ಲವೂ ಕೂಡ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನೀವು ಎಲ್ಲ ಸದಸ್ಯರು ನಿಮ್ಮ ನಿಮ್ಮ ಕೆಲಸನ ಮಾಡಿ, ನಿಮಗೆ ಕೊಟ್ಟ ಸಚಿವ ಸ್ಥಾನವನ್ನ ಸಚಿವ ಸ್ಥಾನದಲ್ಲಿ ನೀವು ಕೆಲಸ ಮಾಡಿ, ಅಧ್ಯಕ್ಷರು ಅಧ್ಯಕ್ಷರು ಕೆಲಸ ಮಾಡ್ತಾರೆ, ಸಿಎಂ ಸಿಎಂ ಕೆಲಸ ಮಾಡ್ತಾರೆ. ಯಾವುದೇ ಪಕ್ಷ ವಿರೋಧಿ ಹೇಳಿಕೆಯನ್ನ ಯಾವ್ದು ಯಾವ ಕಾಂಗ್ರೆಸ್ ಕಾರ್ಯಕರ್ತನೂ ಕೂಡ ಹೇಳಬಾರದು ಎನ್ನುವ ದೃಷ್ಟಿಯಲ್ಲಿ ಖಡಕ್ ಸೂಚನೆಯನ್ನು ಕೊಟ್ಟಿದ್ರು. ಆ ಖಡಕ್ ಸೂಚನೆಯ ನಂತರ ಒಂದು ವಾರದ ಮಟ್ಟಿಗೆ ಎಲ್ಲ ಮಂತ್ರಿಗಳು, ಎಲ್ಲ ಎಂ ಎಲ್ ಎಗಳು, ಎಲ್ಲ ಪಕ್ಷದ ಕಾರ್ಯಕರ್ತರು ಸುಮ್ಮನೆ ಆಗಿದ್ರು. ಆ ನಂತರ ಕೆ ಎನ್ ರಾಜಣ್ಣ ಅಥವಾ ಸತೀಶ್ ಜಾರಕಿಹೊಳಿ, ಮಹದೇವಪ್ಪನವರು, ಎಂ ಬಿ ಪಾಟೀಲ್ ಅವರು, ಹೀಗೆ ಅನೇಕರು ತಮ್ಮ ತಮ್ಮ ಸ್ಟೇಟ್ಮೆಂಟ್ ಅನ್ನು ಕೊಡ್ಲಿಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ರು. ಈ ನಿಟ್ಟಿನಲ್ಲಿ ನಿನ್ನೆ ಡಿ ಕೆ ಶಿವಕುಮಾರ್ ಬಣದಿಂದ ಮತ್ತೊಬ್ಬ ಎಂ ಪಿ ಅಂದ್ರೆ ರಾಜ್ಯಸಭಾ ಸದಸ್ಯರಾದಂತಹ ಜೆ ಸಿ ಚಂದ್ರಶೇಖರ್ ಅವರು ಅತ್ಯಂತ ಬುದ್ಧಿವಂತ ರಾಜಕಾರಣಿ, ಅತ್ಯಂತ ಬುದ್ಧಿವಂತ ಇತಿಹಾಸಕಾರ, ಅತ್ಯಂತ ಪ್ರಭಾವವುಳ್ಳ ಹೈಕಮಾಂಡ್ ಲೆವೆಲ್ ಪ್ರಭಾವವುಳ್ಳಂತ ಒಬ್ಬ ಎಂ ಪಿ ಅಥವಾ ರಾಜ್ಯಸಭಾ ಸದಸ್ಯ ಅಂತ ಹೇಳ್ತಾರಲ್ಲ, ಅವರು ಡಿ ಕೆ she ಆಪ್ತರಾಗಿ ಕೂಡ ಇರ್ತಾರೆ. ಅವರು ನಿನ್ನೆ ಹೇಳಿಕೆ ಕೊಟ್ಟಂತ ಅಥವಾ ಸ್ಟೇಟ್ಮೆಂಟ್ ಕೊಟ್ಟದ್ದು ಬಹಳ ಅಚ್ಚರಿಗೆ ಕಾರಣವಾಗಿದೆ. ಸದ್ಯದ ಮಟ್ಟಿಗೆ ಸಿಎಂ ಬದಲಾವಣೆ ಕೂಡ ಆಗುವುದಿಲ್ಲ, ಸದ್ಯದ ಮಟ್ಟಿಗೆ ಪಕ್ಷದ ಅಧ್ಯಕ್ಷ ಸ್ಥಾನದ ಬದಲಾವಣೆ ಕೂಡ ಆಗುವುದಿಲ್ಲ. ಯಾಕಂದ್ರೆ ಈಗ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಅವರ ಚುನಾವಣೆ ಬರುತ್ತೆ. ಹಾಗಾಗಿ ಸಿಎಂ ಅವರ ಮುಖವಾಣಿಯೂ ಬೇಕು, ಅಧ್ಯಕ್ಷರ ಮುಖವಾಣಿಯೂ ಬೇಕು ಮತ್ತು ಇಬ್ಬರು ಜೋಡೆತ್ತಿನಂತೆ ಕೆಲಸ ಮಾಡ್ತಾರೆ. ಹಾಗಾಗಿ ಇಲ್ಲಿ ಯಾವುದೇ ವ್ಯಕ್ತಿ ಪೂಜೆ ಆಗಲ್ಲ, ಇಲ್ಲಿ ಪಕ್ಷದ ಪೂಜೆ ಆಗತ್ತೆ. ಹಾಗಾಗಿ ಎಲ್ಲರೂ ಅಂದ್ರೆ ಒಬ್ಬ ಎಂ ಎಲ್ ಇಂದ, ಒಬ್ಬ ಕಾರ್ಯಕರ್ತರಿಂದ, ಒಬ್ಬ ಸಚಿವನಿಂದ, ಒಬ್ಬ ಡಿ ಸಿ ಎಂನಿಂದ, ಒಬ್ಬ ಪಕ್ಷದ ಅಧ್ಯಕ್ಷನಿಂದ, ಒಬ್ಬ ಸಿ ಎಂನಿಂದ ಎಲ್ಲರೂ ಕೂಡ ಇಲ್ಲಿ ಮುಖ್ಯವಾಗ್ತಾರೆ. ಜೊತೆಗೆ ಹೈಕಮಾಂಡ್ ಕೂಡ ಮುಖ್ಯವಾಗುತ್ತೆ. ಹೈಕಮಾಂಡ್ ಎಲ್ಲವೂ ಗೊತ್ತಿದೆ, ಎಲ್ಲವನ್ನೂ ನೋಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾರೂ ಸುಖ ಸುಮ್ಮನೆ ಸ್ಟೇಟ್ಮೆಂಟ್ ಅನ್ನು ಕೊಡಬಾರ್ದು. ಸ್ಟೇಟ್ಮೆಂಟ್ ಕೊಟ್ಟರೆ ಅದು ಅವರ ವೃತ್ತಿ ಜೀವನಕ್ಕೆ, ಅವರ ರಾಜಕೀಯಕ್ಕೆ ಹಿನ್ನಡೆ ಆಗುತ್ತೆ ಅಂತ ಹೇಳುವ ಮುಖಾಂತರ ಒಂದು ಆ ಒಂದು ಆ ಗಾದೆಯನ್ನ ಅಥವಾ ಒಂದು ಮಹಾಭಾರತದ ಅಥವಾ ಒಂದು ಮಹಾಭಾರತ ಒಂದು ಉಲ್ಲೇಖವನ್ನು ಮಾಡ್ತಾರೆ. ಶಿಶುಪಾಲನನ್ನು ಕೂಡ ಶ್ರೀಕೃಷ್ಣ ನೂರು ಬಾರಿ ಅಂದ್ರೆ ತೊಂಬತ್ತೊಂಬತ್ತು ಬಾರಿ ಕ್ಷಮಿಸ್ತಾನೆ, ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಆನಂತರ ಶಿಶುಪಾಲನ ಹಾವಳಿ ಜಾಸ್ತಿ ಆದಾಗ ನೂರನೇ ಬಾರಿ ಆ ಶಿಶುಪಾಲನಿಗೆ ಶ್ರೀಕೃಷ್ಣ ಶಿಕ್ಷೆಯನ್ನು ಕೊಡ್ತಾನೆ ಅನ್ನೋ ಹೇಳುವ ಮುಖಾಂತರ ಇಲ್ಲಿ ಪಕ್ಷದ ವಿರೋಧಿ ಹೇಳಿಕೆಯನ್ನ ಮಾಡ್ತಿರುವಂತ ಕಾಂಗ್ರೆಸ್ ಮುಖಂಡರಿದ್ದಾರಲ್ಲ, ಅಥವಾ ಸಿಎಂ ಆಪ್ತರು ಅಥವಾ ಸಿಎಂ ಬಣದ ಸಚಿವರಿದ್ದಾರಲ್ಲ, ಅವರನ್ನ ಶಿಶುಪಾಲರು ಎನ್ನುವಂತೆ ಬಿಂಬಿಸ್ತಾ ಇದ್ದಾರೆ ಜೆ ಸಿ ಚಂದ್ರಶೇಖರ್ ಅವರು. ಅಂದ್ರೆ ಅವರನ್ನ ಎಲ್ಲರೂ ಶಿಶುಪಾಲನಂತೆ ಕಾಣ್ತಾ ಇದ್ದಾರೆ ಅಂತ ಹೇಳುವ ಮುಖಾಂತರ ಆ ಸಿಎಂ ಆಪ್ತರನ್ನ ಸಿಎಂ ಆಪ್ತರು ಕೆಟ್ಟ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸಿಎಂ ಆಪ್ತರು ಪಕ್ಷದ ವಿರೋಧಿ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ ಎನ್ನುವ ಪರೋಕ್ಷ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷವನ್ನ ಶ್ರೀಕೃಷ್ಣನ ಸ್ಥಾನಕ್ಕೆ ಹೋಲಿಸಿದ್ದಾರೆ ಮತ್ತು ಅಧ್ಯಕ್ಷರನ್ನ ದೊಡ್ಡ ಹುದ್ದೆಗೆ ಹೋಲಿಸಿದ್ದಾರೆ. ಹಾಗಾಗಿ ಇಲ್ಲಿ ಸಿಎಂ ಬೇಕು, ಡಿ ಸಿ ಎಂ ಬೇಕು, ಪಕ್ಷದ ಅಧ್ಯಕ್ಷನು ಬೇಕು, ಎಂ ಎಲ್ ಎ ಬೇಕು, ಎಂ ಪಿ ಬೇಕು, ಎಂ ಎಲ್ ಸಿ ಬೇಕು ಮತ್ತು ಸಚಿವರು ಬೇಕು, ಕಾರ್ಯಕರ್ತನು ಬೇಕು ಎನ್ನುವ ಹೇಳಿ ಎಂದು ಹೇಳುವ ಮುಖಾಂತರ ಜಿ ಸಿ ಚಂದ್ರಶೇಖರ್ ಅಂತ ಚಂದ್ರಶೇಖರ್ ಅಂತ ಒಬ್ಬ ಮಹಾ ಮೇಧಾವಿ ಅಥವಾ ಮಹಾ ಬುದ್ಧಿವಂತ ಮಹಾ ಇತಿಹಾಸಕಾರ ಅವರು ಹೈಕಮಾಂಡ್ಗೆ ಆಪ್ತರು ಕೂಡ ಆಗಿರ್ತಾರೆ. ಅವರ ಹೇಳಿಕೆಯ ಪ್ರಕಾರ ಈಗ ಸದ್ಯಕ್ಕೆ ಆ ಹೈಕಮಾಂಡ್ ಮೂಲಗಳ ಪ್ರಕಾರ, ಅವರಿಗೆ ಗೊತ್ತಿರುವಂತಹ ಮೂಲಗಳ ಪ್ರಕಾರ ಸದ್ಯದಲ್ಲಿ ಡಿಸೆಂಬರ್ ತನಕ, ಅಂದ್ರೆ ಈ ಡಿಸೆಂಬರ್ ತನಕ ಅಥವಾ ಇಪ್ಪತ್ತೈದರ ತನಕ ಯಾವುದೇ ದೊಡ್ಡ ದೊಡ್ಡ ಹುದ್ದೆಯ ಬದಲಾವಣೆ ಆಗೋದಿಲ್ಲ. ಅಂದ್ರೆ ಸಿಎಂ ಬದಲಾವಣೆ ಕೂಡ ಆಗುವುದಿಲ್ಲ ಮತ್ತು ಅಧ್ಯಕ್ಷರ ಬದಲಾವಣೆ ಕೂಡ ಆಗುವುದಿಲ್ಲ. ಆದ್ರೆ ಒಂದು ಅಚ್ಚರಿಯ ಹೇಳಿಕೆ ಮುಖಾಂತರ ಖರ್ಗೆ ಅವರು ಹೇಳಿದ್ದು ಅಂದ್ರೆ, ಈಗ ನಾವು ನಾಲ್ಕೈದು ರಾಜ್ಯಗಳ ಅಧ್ಯಕ್ಷರ ಬದಲಾವಣೆಯನ್ನು ಮಾಡಿದ್ದೇವೆ, ಆದ್ರೆ ಕರ್ನಾಟಕದ ಅಧ್ಯಕ್ಷರ ಬದಲಾವಣೆ ಕೂಡ ಸದ್ಯ ಆಗತ್ತೆ ಎನ್ನುವ ಹೇಳಿಕೆ ಒಂದು ಕಡೆ ಗೊಂದಲವನ್ನು ಉಂಟು ಮಾಡಿದರೆ, ಮತ್ತೊಂದು ಕಡೆ ಮೊನ್ನೆ ಹೈಕಮಾಂಡ್ ಕೂಡ ಬಿ ಕೆ ಹರಿಪ್ರಸಾದ್ ಅವರನ್ನ ಡೆಲ್ಲಿ ಕರೆಸಿ ರಾಜ್ಯದ ಆಗುಹೋಗುಗಳ ಬಗ್ಗೆ ಕೂಲಂಕುಷವಾಗಿ ಮಾತನಾಡ್ತಾ ಇದೆ ಮತ್ತು ಕೂಲಂಕುಷವಾಗಿ ಸ್ಟಡಿ ಮಾಡ್ತಾ ಇದೆ. ಯಾಕಂದ್ರೆ ಯಾರು ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ಕೂರಿಸಿದ್ರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಅಂದ್ರೆ ರಾಜ್ಯದ ಕಾಂಗ್ರೆಸ್ಗೆ ಒಳ್ಳೇದಾಗುತ್ತೆ ಮತ್ತು ರಾಜ್ಯದ ಸಂಘಟನೆಗೆ ಒಳ್ಳೇದಾಗತ್ತೆ ಅಂತ ನೋಡಿ, ಅಂದ್ರೆ ಅವರಿಗೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಏನಾಗುತ್ತೆ ಅಂದ್ರೆ ಅವರು ಎರಡು ಎರಡು ರೀತಿಯ ರಾಜಕಾರಣಿಗಳಿರ್ತಾರೆ. ಒಂದು ಸಿದ್ದರಾಮಯ್ಯನಂತ ದೊಡ್ಡ ಮುಖವಾಣಿ ಅಥವಾ ಮಾಸ್ ಲೀಡರ್ ಇರ್ತಾರೆ. ಎರಡನೇದಾಗಿ ಎಂತ ಮುಖವಾಣಿಯನ್ನ ನಾವು ಮುಂದೆ ಪ್ರೊಜೆಕ್ಟ್ ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಒಳ್ಳೇದಾಗತ್ತೆ ಎನ್ನುವ ಪ್ಲಾನ್ ಇರುತ್ತಲ್ಲ, ಅಂತ ರಾಜಕಾರಣಿಯೂ ಕೂಡ ಇರ್ತಾರೆ. ಅಂದ್ರೆ ಒಬ್ರು ಸಿದ್ದರಾಮಯ್ಯ ಅಂತ ಮಾಸ್ ಲೀಡರ್ ಆದ್ರೆ ಮತ್ತೊಬ್ರು ಯಾವ ಲೀಡರ್ ಅನ್ನ ಪ್ರೊಜೆಕ್ಟ್ ಮಾಡಬೇಕು ಅನ್ನುವ ಒಬ್ಬ ತಂತ್ರಜ್ಞನ ತರ ಇರುವಂತ ಬಿ ಕೆ ಹರಿಪ್ರಸಾದ್ ಕೂಡ ಕಾಂಗ್ರೆಸ್ಗೆ ಬೇಕಾಗ್ತಾರೆ. ಯಾಕಂದ್ರೆ ಅನೇಕರು ತೆರೆಯ ಮೇರೆ ತೆರೆಯ ಮರೆ ಹಿಂದೆ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಹಿಂದೆ ಮೂವತ್ತು ಮೂವತ್ತೈದು ವರ್ಷದಿಂದ ಇಂದಿರಾ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿ ಈ ಕಡೆ ಅನೇಕರ ಜೊತೆ ಕೆಲಸ ಮಾಡಿದಂತ ಅನುಭವ ಕೂಡ ಬಿ ಕೆ ಹರಿಪ್ರಸಾದ್ ಅವರಿಗಿದೆ. ಸೋನಿಯಾ ಗಾಂಧಿ ಆಪ್ತರಾಗಿರ್ತಾರೆ. ಹಾಗಾಗಿ ಬಿ ಕೆ ಹರಿಪ್ರಸಾದ್ ಅವರನ್ನ ಡೆಲ್ಲಿಗೆ ಕರೆಸಿಕೊಂಡು ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ ಎನ್ನುವುದನ್ನ ಕೂಲಂಕುಷವಾಗಿ ಆ ಸ್ಟಡಿ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ವೇಳೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೆ ಎನ್ ರಾಜಣ್ಣ ಅವರಿಗೆ ಕೊಟ್ ಕೊಟ್ರೆ ಅಥವಾ ಮಹಾದೇವ ಪ್ರಸಾದ್ ಅವರಿಗೆ ಕೊಟ್ರೆ ಅಥವಾ ಸತೀಶ್ ಜಾರಕಿಹೊಳಿ ಅವರಿಗೆ ಕೊಟ್ರೆ ಏನೆಲ್ಲ ಸಂಘಟನೆ ಮಾಡಬಹುದು ಎನ್ನುವ ಲೆಕ್ಕಾಚಾರ ಕೂಡ ಈಗಾಗಲೇ ನಡೀತಾನೆ ಇದೆ. ಯಾಕಂದ್ರೆ ಈಗಾಗಲೇ ಮಹಾದೇವ ಪ್ರಸಾದ್ ಅವರಿಗೆ ಎಪ್ಪತ್ತೊಂದು ಎಪ್ಪತ್ತೊಂದು ವರ್ಷ ಆಗಿದೆ ಎಪ್ಪತ್ತೊಂದು ವರ್ಷ ಆಗಿದೆ. ಕೆ ಎನ್ ರಾಜಣ್ಣ ಅವರಿಗೆ ಎಪ್ಪತ್ಮೂರು ವರ್ಷ ಆಗಿದೆ. ಪರಮೇಶ್ವರ್ ಅವರಿಗೆ ಎಪ್ಪತ್ತ್ ಮೂರು ವರ್ಷ ಆಗಿದೆ. ಸತೀಶ್ ಜಾರಕಿಹೊಳಿ ಅವರಿಗೆ ಅರವತ್ತೇಳು ವರ್ಷ ಆಗಿದೆ. ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ ಕೂಡ ಅರವತ್ತೇಳು ವರ್ಷ ಆಗಿದೆ. ಹಾಗಾಗಿ ಎಲ್ಲವೂ ವಯಸ್ಸಿನ ಆಧಾರದ ಮೇಲೆ, ಯಾಕಂದ್ರೆ ಏನಾದ್ರೂ ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ ಮತ್ತೊಬ್ಬರನ್ನು ಸಡನ್ ಆಗಿ ನಮ್ಮ ರಾಜ್ಯದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವುದು ಅಷ್ಟು ಸುಲಭವಲ್ಲ. ಯಾಕಂದ್ರೆ ಕೇಂದ್ರದಲ್ಲೇ ಖರ್ಗೆ ಅವರಿಗೆ ಏನಾದ್ರು ಅಂದ್ರೆ ಹುಷಾರಿಲ್ಲ ಅಥವಾ ಖರ್ಗೆ ಅವರಿಗೆ ಎಂಬತ್ತೇಳು ವರ್ಷ ಆದ್ರೂ ಕೂಡ ಅವರು ಚಾಕಚಕ್ಯತೆಯಿಂದ ಆ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಿದ್ದಾರೆ. ಒಂದು ವೇಳೆ ಅವರಿಗೆ ಹುಷಾರಿಲ್ಲ ಅಂದ್ರೂ ಕೂಡ ಪರೋಕ್ಷವಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಹಾಗೆ ಅನೇಕರು ಅಂದ್ರೆ ಗಾಂಧಿ ಕುಟುಂಬದ ಆಪ್ತರು ಅವರಿಗೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾವುದೇ ಹುದ್ದೆಯಲ್ಲಿ ಕೆಲಸ ಹುದ್ದೆ ಆಸೆಯಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ಹಾಗಾಗಿರುವುದಿಲ್ಲ. ಯಾಕಂದ್ರೆ ಯಾರಿಗಾದ್ರೂ ವಯಸ್ಸಿನ ಆಧಾರದಲ್ಲಿ ಏನಾದ್ರೂ ಒಂಚೂರು ಆರೋಗ್ಯದಲ್ಲಿ ಏರುಪೇರ ಪೇರು ಆಯ್ತಂದ್ರೆ ಆ ರಾಜ್ಯದ ಅಧ್ಯಕ್ಷರ ಸ್ಥಾನಕ್ಕೆ ಅನೇಕರು ಪೈಪೋಟಿಯನ್ನೇ ನೀಡ್ ಕೊಡ್ ನೀಡ್ತಾರೆ ಹೊರತು ತಾನು ಪರೋಕ್ಷವಾಗಿ ಅಥವಾ ತಾನು ಪಕ್ಷದ ಸಂಘಟನೆಗಾಗಿ ದುಡಿತಾನೆ ಅನ್ನುವ ಯಾವ ಕಾರ್ಯಕರ್ತನ ಮನಸ್ಸು ಇರುವುದಿಲ್ಲ. ಹಾಗಾಗಿ ಇಲ್ಲಿ ವಯಸ್ಸಿನ ಆಧಾರವೂ ಕೂಡ ಬೇಕಾಗುತ್ತೆ. ರಾಜಣ್ಣ, ಪರಮೇಶ್ವರ್ ಮತ್ತು ಮಹದೇವ್ ಪ್ರಸಾದ್ ಅವರಿಗೆ ಆಲ್ರೆಡಿ ಎಪ್ಪತ್ತು ಕ್ರಾಸ್ ಆಗಿದೆ. ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಎಷ್ಟು ವರ್ಷ ಆಡಳಿತ ಮಾಡಬೇಕು ಮತ್ತು ಇಡೀ ಕರ್ನಾಟಕ ರಾಜ್ಯವನ್ನ ಸುತ್ತುವರೆದು ಕರ್ನಾಟಕ ರಾಜ್ಯದ ಮೂಲ ಮೂಲೆಗೆ ಸಂಚರಿಸಿ ಪಕ್ಷದ ಸಂಘಟನೆಯನ್ನು ಮಾಡೋದು ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಆ ಅನ್ನುವ ದೃಷ್ಟಿಯಿಂದ ಡಿ ಕೆ ಶಿವಕುಮಾರ್ ಅವರನ್ನೇ ಮತ್ತೊಂದು ಎರಡು ವರ್ಷಗಳ ಕಾಲ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಾರ ಅಥವಾ ಅಧ್ಯಕ್ಷ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಅವರಿಂದ ಪಡೆದುಕೊಂಡು ಅವರಿಗೆ ಸಿಎಂ ಸ್ಥಾನವನ್ನು ಕೊಡ್ತಾರಾ ಅಥವಾ ಸಿದ್ದರಾಮಯ್ಯನವರ ಆಸೆ ಏನಿದೆ ಅಥವಾ ಅವರ ಅವರ ಬೇಡಿಕೆ ಏನಿದೆ ಎಲ್ಲವನ್ನ ನೋಡ್ತಾ ಹೋದ್ರೆ ಈಗ ಸದ್ಯದಲ್ಲಿ ಒಂದೆರಡು ತಿಂಗಳ ಒಂದೆರಡು ತಿಂಗಳ ಕಾಲ ಅಂದ್ರೆ ಈ ಬಜೆಟ್ ಆಗೋ ತನಕ ಮಾರ್ಚ್ ಹದಿನಾಲ್ಕರ ತನಕ ಯಾವುದೇ ಬದಲಾವಣೆ ಆಗುದಿಲ್ಲ ಅನ್ನೋದು ನಮ್ಮ ನಮ್ಮ ವಿಶ್ಲೇಷಣೆಯ ಪ್ರಕಾರ ಅದು ಅರ್ಥವಾಗುತ್ತೆ. ಏನೇ ಆಗಲಿ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ರಾಜ್ಯಕ್ಕೆ ಎರಡು ಪಕ್ಷಗಳು ಅನೇಕ ಗೊಂದಲವನ್ನ ಈಗ ಸೃಷ್ಟಿ ಮಾಡ್ತಾ ಇದೆ. ಒಂದು ಬಿಜೆಪಿಯಲ್ಲಿ ಯತ್ನಾಳ್ ಮತ್ತು ವಿಜೇಂದ್ರ ಬಣ ಗೊಂದಲವನ್ನು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆ. ಈ ಕಡೆ ಸರ್ಕಾರವನ್ನು ನಡೆಸ್ ನಡೆಸ್ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷ ಕೂಡ ಸಿಎಂ ಬದಲಾವಣೆಯ ಕೂಗು ಅಥವಾ ಸಿಎಂ ಬದಲಾವಣೆ ತಾನಾಗ್ತೇನೆ ತಾನಾಗ್ತೇನೆ ಅನ್ನುವ ಕೂಗು ಕೂಡ ಜೋರಾಗಿ ಕೇಳಿ ಬರ್ತಾ ಇರುವುದರಿಂದ ರಾಜಕೀಯ ವಿಶ್ಲೇಷಕರಿಗೆ ಮತ್ತು ರಾಜಕೀಯ ತಂತ್ರಜ್ಞರಿಗೆ ಮತ್ತು ರಾಜಕೀಯ ಅನುಭವವನ್ನು ಹೊಂದಿದವರಿಗೆ ಇದು ಅನೇಕ ಕುತೂಹಲಕ್ಕೆ ಕಾರಣವಾಗಿದೆ ಮತ್ತು ಅನೇಕ ವಿಶೇಷ ವಿಷಯಗಳ ವಿಶ್ಲೇಷಣೆಗೆ ಇದು ಮೂಲವಾಗಿ ಕಾರಣವಾಗ್ತಿದೆ ಅಂತ ಹೇಳ್ತಾ ಸದ್ಯಕ್ಕೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಕೂಡ ಆಗುವುದಿಲ್ಲ ಮತ್ತು ಡಿ ಸಿ ಎಂ ಆದಂತಹ ಶಿವಕುಮಾರ್ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಕೂಡ ಬದಲಾವಣೆ ಆಗುವುದಿಲ್ಲ ಅನ್ನುವುದು ರಾಜ್ಯಸಭೆ ಎಂ ಪಿ ಆದಂತ ಜಿ ಸಿ ಚಂದ್ರಶೇಖರ್ ಅವರ ಮಾತಿನಿಂದ ತಿಳಿದು ಬರ್ತದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.